Hi hello friends, welcome back to Dakshithashavlogs. ಇವತ್ತು ಬಂದ್ಬಿಟ್ಟು ಫಸ್ಟು ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ, ಹಾಗೆ ಅದ್ರದ್ದು ಸಿಮ್ಟಮ್ಸ್ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ ಇವತ್ತು. ಫಸ್ಟ್ ಬಂದ್ಬಿಟ್ಟು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಪೀರಿಯಡ್ ಸೈಕಲ್ಲು. ಕೆಲವೊಬ್ರಿಗೆ 28 ಡೇಸ್ ಪೀರಿಯಡ್ ಸೈಕಲ್ ಇರುತ್ತೆ, ಕೆಲವೊಬ್ಬರಿಗೆ 30 ಡೇಸ್ ಪೀರಿಯಡ್ ಸೈಕಲ್ ಇರುತ್ತೆ. ಸೊ 30 ಡೇಸ್ ಅಥವಾ 28 ಡೇಸ್ ಆಗಾದಮೇಲೆ ನೆಕ್ಸ್ಟು 15 ಡೇಸ್ ಏನಿರುತ್ತೆ, ಆಗ ನಾವು ಪ್ರೆಗ್ನೆಂಟ್ ಆಗಿದ್ದೀವೋ ಇಲ್ವೋ ಅಂತ ಗೊತ್ತಾಗುತ್ತೆ. ಹೇಗೆ ಅಂತೇಳಿದ್ರೆ, ನಮಗೆ ಫಸ್ಟು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂದಾಗಲೇ ನಮಗೆ ಕೆಲವೊಂದು ಸಿಮ್ಟಮ್ಸ್ ಕಾಡೋದಕ್ಕೆ ಶುರುವಾಗುತ್ತೆ. ಏನಂತ ಹೇಳಿದ್ರೆ, ಫುಲ್ ಸುಸ್ತಾಗುವಂಥದ್ದು, ವಾಮಿಟ್ ಮಾಡ್ಕೊಳ್ಳೋ ಥರ ಸೆನ್ಸೇಷನ್ ಆಗ್ತಾ ಇರುತ್ತೆ. ಹಾಗೆಯೇ ಲೈಟಾಗಿ ಬ್ಯಾಕ್ ಪೇನ್ ಬರುವಂಥದ್ದು, ಆಯಾಸ, ಸುಸ್ತು, ಮತ್ತು ತುಂಬ ಏನೇ ಸ್ಮೆಲ್ ನೋಡಿದ್ರೂ ಒಂಥರ ಇಷ್ಟ ಆಗದಿರೋ ಥರ ಈ ಥರ ಆಗ್ತಾ ಇರುತ್ತೆ. ಆಗ ನಮಗೆ ಗೊತ್ತಾಗುತ್ತೆ ಈ ಥರ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಇರುತ್ತೆ ಅಂತ. ಯಾರಾದರೂ ಹೇಳೋರಿದ್ದರೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಗೊತ್ತಾಗಿಲ್ಲ ಅಂದರೆ ಇದು ಬಂದು ಪ್ರೆಗ್ನೆನ್ಸಿ ಸಿಮ್ಟಮ್ಸು. ಆಗ ನೀವು ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ಚೆಕ್ ಮಾಡ್ಕೊಬೋದು. ಚೆಕ್ ಮಾಡಿದಾಗ ನಿಮಗೆ ಡಬಲ್ ಲೈನ್ ಬಂದಾಗ ಕನ್ಫರ್ಮ್ ಆಗುತ್ತೆ. ಆಗ ನೀವು ತುಂಬ ಕೇರ್ಫುಲ್ಲಾಗಿರಬೇಕಾಗತ್ತೆ. ಒಬ್ಬೊಬ್ಬರು ಬಾಡಿ ಒಂದೊಂದು ಥರ, ಎಲ್ಲರ ಸಿಮ್ಟಮ್ಸು ಒಂದೇ ಥರ ಇರೋದಿಲ್ಲ. ನನಗೆ ಹೇಗಿತ್ತು ಅಂತ ಹೇಳಿದ್ರೆ, ನನಗೆ ಈ ಪುದೀನ ಸ್ಮೆಲ್ ಆಗಿರ್ಬೋದು, ಒಗ್ಗರಣೆ ಸ್ಮೆಲ್ ಆಗಿರ್ಬೋದು, ಎಲ್ಲ ತುಂಬ ಹೆವಿ ಅನ್ನಿಸ್ತಿತ್ತು. ತುಂಬ ಆಗ್ತಾನೆ ಇರಲಿಲ್ಲ, ಇರಿಟೇಟ್ ಆಗ್ತಿತ್ತು. ಸ್ವಲ್ಪ ಪುದೀನ ಹಾಕಿದ್ರೂ ಓವರ್ ಆಗಿದೆಯೇನೋ ಅನ್ನೋ ಥರ ಹೆವಿ ಸ್ಮೆಲ್ ಕೊಡ್ತಿತ್ತು, ಇಷ್ಟ ಆಗ್ತಿರಲಿಲ್ಲ. ಮತ್ತು ನಾನೇ ಅಡುಗೆ ಮಾಡ್ಕೊಂಡು ನಾನೇ ತಿನ್ನೋದಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಫುಲ್ಲು ಅದೇ ಸ್ಮೆಲ್ಲು, ಎಷ್ಟೇ ಟೇಸ್ಟಾಗಿದ್ರೂ ನನಗೆ ಫುಲ್ ಟೇಸ್ಟ್ಲೆಸ್ ಥರ ಫೀಲ್ ಆಗ್ತಿತ್ತು. ಕೆಲವೊಬ್ರಿಗೆ ಈ ಥರ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಸ್ಟಾರ್ಟಿಂಗಲ್ಲೇ ವಾಮಿಟಿಂಗ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವೊಬ್ಬರಿಗೆ ವಾಮಿಟಿಂಗ್ಸೇ ಇರೋದಿಲ್ಲ. ಒಬ್ಬೊಬ್ಬರ ಬಾಡಿ ಒಂದೊಂದು ಥರ, ಕೆಲವೊಬ್ಬರಿಗೆ ಈ ಥರ ಆಗುತ್ತೆ, ಇನ್ನು ಕೆಲವೊಬ್ರಿಗೆ ಈ ಥರ ಆಗುತ್ತೆ. ಸುಸ್ತಾಗ್ತಿದೆ, ವಾಮಿಟ್ ಆಗ್ತಿದೆ ಕೆಲವೊಬ್ರಿಗೆ ಆಗುತ್ತೆ. ಹಂಗೆ ಆದಾಗ ಕೂಡ ಫುಲ್ ಖಾಲಿ ಹೊಟ್ಟೆಲೇ ಇರಬಾರ್ದು ಆ ಟೈಮಲ್ಲಿ. ನಿಮ್ಗೇನಾಗುತ್ತೆ ಅದು ಜ್ಯೂಸ್ ಆರ್ ನಿಮ್ಗೇನು ಅನಿಸುತ್ತೆ ಅದನ್ನು ತಿಂದು ಆ ದಿನನ ಫುಲ್ ಹೊಟ್ಟೆ ತುಂಬಿಸ್ಕೋಬೇಕಾಗತ್ತೆ. ಫುಲ್ ಹಾಗೇನೆ ಇದ್ದರೆ, ಯಾಕಂದರೆ ಬೇಬಿ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಫುಲ್ಲು ನೀವು ಏನು ತಿಂದೆ ಹಾಗೆ ನಾರ್ಮಲಾಗಿರೋದ್ರಿಂದ ಬೇಬಿ ಬೆಳವಣಿಗೆಗೆ ತುಂಬ ಎಫೆಕ್ಟ್ ಆಗುತ್ತೆ. ಸೊ ಸ್ಮೆಲ್ ಸೆನ್ಸೇಷನ್ ಆಗಿರ್ಬೋದು, ವಾಮಿಟಿಂಗ್ಸು, ಆಯಾಸ, ಬೆನ್ನೋವು ಏನೇ ಇದ್ರೂ ಅದು ನಾರ್ಮಲ್ ಪ್ರೆಗ್ನೆನ್ಸಿಲಿ ಕಾಮನ್, ಎಲ್ರಿಗೂ ಬಂದೇ ಬರುತ್ತೆ. ಸೊ ಇರೋದ್ರಲ್ಲೇ ನೀವು, ಯಾಕಂದರೆ ತಾಯ್ತನ ಅನ್ನೋದೇ ಹಾಗೆ, ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ, ಫುಲ್ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ನಾವು ಫಸ್ಟ್ ಇವಾಗ ಬೇಸ್ಮೆಂಟ್ ಹೇಗೆ ಹಾಕಿದ್ರೆ ನಮ್ಮದು ಒಂದು ಬಿಲ್ಡಿಂಗ್ ಚೆನ್ನಾಗಾಗುತ್ತೆ, ಅದೇ ಥರ ನಾವು ಫಸ್ಟಿಂದನೇ ನಾವು ಎಷ್ಟು ಪೌಷ್ಟಿಕ ಆಹಾರ ಕೊಟ್ಟು ನಮ್ಮ ಬೇಬಿನ ನಾವು ಹೊಟ್ಟೆ ಒಳಗಡೆ ಸಾಕ್ತೀವಿ, ಹುಟ್ಟಿದ ಮೇಲೂ ಅಷ್ಟೇ ಆರೋಗ್ಯವಾಗಿರುತ್ತೆ. ಪ್ರತಿಯೊಂದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಅವಾಗ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಪ್ರೆಗ್ನೆಂಟ್ ಅಂತ ಚೆಕ್ ಮಾಡಿಕೊಂಡಾಗ ಕನ್ಫರ್ಮ್ ಆದ ಕೂಡಲೇ ನೀವು ಡಾಕ್ಟರ್ನ ವಿಸಿಟ್ ಮಾಡಬೇಕಾಗತ್ತೆ. ಸೊ ಅವರು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಆ ಪ್ರೆಗ್ನೆನ್ಸಿಗೆ ರಿಲೇಟೆಡ್ ನಿಮ್ಗೆ ಏನೇ ಇದ್ದರೂ ಡೌಟ್ಸ್ ಕೇಳಿ ಹೇಳ್ತಾರೆ. ನೀವು ಕೇಳಿಲ್ಲ ಅಂದರೆ ಕನ್ಫರ್ಮ್ ಅದಕ್ಕೆ ಹೇಳೋದಿಲ್ಲ. ಪ್ರೆಗ್ನೆನ್ಸಿಲಿ ಯಾವ್ಯಾವ ಥರದ ಫುಡ್ ತಿನ್ನಬೇಕು, ತಿನ್ನಬಾರ್ದು, ನಿಮ್ಗೆ ಏನೇನು ಕ್ವೆಶ್ಚನ್ಸ್ ಇದೆ, ನಿಮ್ಗೆ ಏನೇನು ಡೌಟ್ಸ್ ಇದೆ ಎಲ್ಲ ಡಾಕ್ಟರ್ ಹತ್ರ ಕೇಳಿ, ಕನ್ಫರ್ಮಾಗಿ ಅವರು ನಿಮಗೆ ಆನ್ಸರ್ ಮಾಡ್ತಾರೆ. ಇದೇನಿದೆ ಪಪ್ಪಾಯ, ಪೈನಾಪಲ್ ಮತ್ತು ಈ ರಾ ಮೀಟ್ಸ್ ಈ ಥರದ್ದೆಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ವಾ, ಸೊ ಪೀರಿಯಡ್ಸ್ ಥರ ಅದು ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬಿ ಕೇರ್ಫುಲ್, ಸ್ವಲ್ಪ ಹುಷಾರಾಗಿರಿ. ಆ ಟೈಮಲ್ಲಿ ಚೆನ್ನಾಗಿ ನೀರು ಕುಡಿಬೇಕು. ಆ ಟೈಮಲ್ಲಿ ನೀವು ಹೆಚ್ಚು ನೀರು ಎಷ್ಟು ಚೆನ್ನಾಗಿ ಕುಡಿತೀರ ಅಷ್ಟು ನಿಮ್ಮ ಬೇಬಿಗೆ ಹೆಲ್ಪ್ ಆಗುತ್ತೆ. ಓಲ್ ಪ್ರೆಗ್ನೆನ್ಸಿಲಿ ವಾಟರ್ ಫುಲ್ಲು ಇಂಪಾರ್ಟೆನ್ಸ್ ಆಗಿರುತ್ತೆ. ತುಂಬ ಚೆನ್ನಾಗಿ ನೀರು ಕುಡಿಬೇಕು ಆ ಟೈಮಲ್ಲಿ. ಊಟನೂ ಅಷ್ಟೇ, ಫುಲ್ ನಿಮ್ಗೆ ಹೊಟ್ಟೆಗೆ ಎಷ್ಟಾಗುತ್ತೆ ಅಷ್ಟು ಫುಲ್ ತಿನ್ನಬೇಕು, ಅರ್ಧಂಬರ್ಧ ಊಟ ಮಾಡಬಾರ್ದು. ಆ ಟೈಮಲ್ಲಿ ಹೆಲ್ದಿ ಫುಡ್ಸ್ ತಿನ್ನಬೇಕು. ಫ್ರೂಟ್ಸ್ ಎಲ್ಲ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಫ್ರೂಟ್ಸು, ಮಿಲ್ಕ್. ಸುಸ್ತಾಗ್ತಿದೆ ಅಂತ ಹೇಳ್ಬಿಟ್ಟು, ಫೀವರ್ ಇದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ ಹೋಗದೆ ಟ್ಯಾಬ್ಲೆಟ್ಸ್ ಏನು ತಗೋದಲ್ಲೇ ಫುಲ್ ಮನೇಲೇ ರೆಸ್ಟ್ ಮಾಡೋದು, ಈ ಥರ ಎಲ್ಲ ಮಾಡಬಾರ್ದು. ಆ ಟೈಮಲ್ಲಿ ಫುಲ್ಲು ನೀವು ಕೇರ್ಫುಲ್ಲಾಗಿ ಬೇಬಿ ಬಗ್ಗೆ ಕೇರ್ ತೊಗೋಬೇಕಾಗತ್ತೆ. ಯಾಕಂದರೆ ಅದು ಸ್ಟಾರ್ಟಿಂಗ್ ಆ ಟೈಮಲ್ಲಿ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರ ಅಷ್ಟು ನಿಮಗೆ ಯೂಸ್ಫುಲ್ ಆಗುತ್ತೆ ಓಲ್ ಪ್ರೆಗ್ನೆನ್ಸಿಗೆ. ಸೊ ಒಳ್ಳೆ ಹೆಲ್ದಿ ಬೇಬಿ ಬೇಕು ಅಂತ ಹೇಳಿದ್ರೆ ಇಷ್ಟೆಲ್ಲ ಫಾಲೋ ಮಾಡಬೇಕು. ಸೊ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.